ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಕಾರನ್ನು ನಿಲ್ಲಿಸಿ ಕೆಳಗಿಳಿದು ಇದೇ ಜಾಗ ಅಲ್ವಾ ಆದಿಯವ್ರು ಬರೋಕೆ ಹೇಳಿದ್ದು ಅಂತಾಳೆ. ಆಗ ಒಬ್ಳು ಬಂದು ಭಾಗ್ಯ ಅವರೇ ನೀವೇ ಅಲ್ವಾ ಅಂತಾಳೆ. ಹೌದು ನಾನೇ ಭಾಗ್ಯ ಅಂತಾಳೆ ಭಾಗ್ಯ. ನೀವೊಂದು ಸಣ್ಣ ಕ್ಯಾಂಟೀನ್ ನಡೆಸ್ತಿದ್ದೀರಲ್ವಾ ಅಂತಾಳೆ ಅವಳು. ಹೌದು, ಇದೆಲ್ಲ ನಿಮ್ಗೆ ಹೇಗೆ ಗೊತ್ತು ಅಂತಾಳೆ ಭಾಗ್ಯ. ಇನ್ನು ಮುಂದೆ ನೀವು ಕ್ಯಾಂಟೀನ್ ನಡೆಸೋ ಅವಶ್ಯಕತೆ ಇಲ್ಲ ಅಂತಾಳೆ ಅವಳು. ಏನು ಹೇಳ್ತಿದ್ದೀರಾ ಮೇಡಮ್, ನೀವು ಯಾಕೆ ಹೀಗೆಲ್ಲ ಹೇಳ್ತಿದ್ದೀರಾ ಅಂತಾಳೆ ಭಾಗ್ಯ. ತಗೊಳ್ಳಿ ಮೇಡಮ್ ಅಂತ ಒಂದು ಲೆಟ್ರನ್ನ ಕೊಟ್ಟು ನಿಮ್ಮ ಪ್ರಶ್ನೆಗೆ ಇದರಲ್ಲಿ ಉತ್ತರ ಇದೆ, ಕಂಗ್ರ್ಯಾಚುಲೇಷನ್ಸ್ ಮೇಡಮ್, ಇವತ್ತಿನಿಂದ ಈ ರೆಸ್ಟೋರೆಂಟ್ ನಿಮ್ಮದೇ ಅಂತಾಳೆ ಅವಳು. ಯಾರು ಮೇಡಮ್ ನೀವು, ಇದನ್ನೆಲ್ಲ ಮಾಡುವಂತ ನಿಮ್ಗೆ ಯಾರು ಹೇಳಿದ್ದು ಅಂತಾಳೆ ಭಾಗ್ಯ. ಆದರೆ ಅವಳು ಅಲ್ಲಿಂದ ಹೋಗ್ತಾಳೆ. ಏನು ನಡೀತಿದೆ ಇಲ್ಲಿ ಅಂತ ಭಾಗ್ಯ ಯೋಚನೆ ಮಾಡ್ತಾ ಆದಿ ಹೇಳಿರೋ ಜಾಗಕ್ಕೆ ಬರ್ತಾಳೆ. ಅಲ್ಲಿ ಆದಿ ನಿಂತಿರ್ತಾನೆ. ಈಚೆ ಕಿಶನ್ ಪೂಜಾ ಪಾನಿಪುರಿ ತಿಂತಿರ್ತಾರೆ. ಅಣ್ಣ ಖಾರ ಕಮ್ಮಿನೇ ಅನಿಸ್ತಿದೆ, ಪಾನಿಗೆ ಇನ್ನೊಂದು ಸ್ವಲ್ಪ ಖಾರ ಹಾಕಿ ಅಂತಾಳೆ ಪೂಜಾ. ಏನಾಗಿದೆ ನಿನಗೆ, ಹೊಟ್ಟೆಲಿ ಬೆಂಕಿ ಬಿದ್ದಾಗೆ ಆಗ್ತಿದೆ, ಅಷ್ಟು ಖಾರ ಹಾಕಿದ್ರು ಮತ್ತು ಖಾರ ಅಂತಿದ್ಯಲ್ಲೇ ಅಂತಾನೆ. ಅಣ್ಣ ಸ್ವಲ್ಪ ಖಾರ ಕಮ್ಮಿ ಮಾಡಿ, ಇವನು ಒಂದು ಕಣ್ಣಲ್ಲಿ ನೀ ಅಳ್ತಿದ್ದಾನೆ ಅಂತ ಪೂಜಾ ತಿಂತಾನೆ ಇರ್ತಾಳೆ. ನನಗೆ ಸಾಕಪ್ಪ ಅಂತಾನೆ ಕಿಶನ್. ಶುರುವೇ ಮಾಡಿಲ್ಲ ಇನ್ನೂ ಆಗಲೇ ಸಾಕಾಯ್ತಾ ಅಂತ ಪೂಜಾ ಪಾನಿಪುರಿನ ತಿಂತಾನೆ. ಮಚ್ಚ ಸೋತಿಯಾ ಅಂತಾಳೆ. ಹ್ಞೂ ಸೋತೆ ಅಂತಾನೆ ಕಿಶನ್. ಅಣ್ಣ ಸಾಕಣ್ಣ, ಇವನು ನನಗೆ ಕಾಂಪಿಟೇಟರೇ ಅಲ್ಲ, ಸರಿ ದುಡ್ಡು ಪ್ಲೇ ಮಾಡು ಅಂತ ಬರ್ತಾಳೆ ಪೂಜಾ. ನಂತರ ಇಬ್ಬರು ಅಲ್ಲೇ ಬಂದು ಕೂತ್ಕೋತಾರೆ. ಇವಾಗ ಸೋತೆ ಅಂತ ಒಪ್ಕೋತೀಯಾ ಇಲ್ವಾ ಅಂತಾಳೆ ಪೂಜಾ. ಆಯ್ತಮ್ಮ ಸೋತೆ, ನಿನ್ನ ನೋಡ ಸೋತು ಹೋಗಿದ್ದೀನಂತೆ, ಇನ್ನು ಇದೇನು ಮಹಾ ಅಂತಾನೆ ಕಿಶನ್. ಸೋತವರು ಗೆದ್ದವ್ರ ಮಾತನ್ನ ಕೇಳಬೇಕು ಅಂತಾಳೆ ಪೂಜಾ. ಸರಿ ಅದೇನು ಮಾಡಬೇಕು ಹೇಳು ಅಂತಾನೆ ಕಿಶನ್. ಆಗ ಪೂಜಾ ಕಿಶನ್ ಕೈ ಇಟ್ಕೊಂಡು, ನಿನ್ನ ಒಂದು ಮಾತು ಕೇಳಲ್ಲ, ನೀನೇನೇ ಆದರೂ ನನ್ನ ಜೊತೆಗೆ ನಿಲ್ತೀಯ ಅಲ್ವಾ, ನನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಲ್ವಾ ಅಂತಾಳೆ ಪೂಜಾ. ಯಾಕೆ ಹೀಗೆ ಹೇಳ್ತಿದ್ಯಾ ಅಂತಾನೆ ಕಿಶನ್. ನಿಜ ಹೇಳು, ಈ ಮದುವೆ ನಡೆಯುತ್ತೆ ಅಲ್ವಾ, ನಮ್ಮನೆಯಲ್ಲಿ ಎಲ್ಲ ಆಲ್ರೆಡಿ ನಿನ್ನ ಅಳಿಯ ಅಂತ ಕನ್ಸಿಡರ್ ಮಾಡಿದ್ದಾರೆ, ನಾನು ನಿನ್ನ ತುಂಬ ಜೆನ್ಯೂನಾಗಿ ಇಷ್ಟಪಡ್ತಿದ್ದೀನಿ, ಅದಕ್ಕೆ ಕೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಈ ವಿಷಯದಲ್ಲಿ ನನಗಾಗಲಿ ನಮ್ಮ ಮನೆಯವರಿಗಾಗಲಿ ಹರ್ಟ್ ಆಗಲ್ಲ ಅಲ್ವಾ ಅಂತಾಳೆ ಪೂಜಾ. ಈಚೆ ಭಾಗ್ಯ ಆದಿ ಹತ್ರ ಬರ್ತಾಳೆ. Welcome ಭಾಗ್ಯ welcome ಅಂತಾನೆ ಆದಿ. ನಮಸ್ತೆ ಸರ್ ಅಂತಾಳೆ ಭಾಗ್ಯ. ಏನು ಭಾಗ್ಯ ಸರ್ಪ್ರೈಸ್ ಎಲ್ಲ ಇಷ್ಟ ಆಯ್ತು ಅಂತಾನೆ ಆದಿ. ಸರ್ಪ್ರೈಸಾ, ಏನು ಸರ್ಪ್ರೈಸು ಅಂತಾಳೆ ಭಾಗ್ಯ. ಏನು ಭಾಗ್ಯ ಎಲ್ಲ ಗೊತ್ತಿದ್ದು ಏನೂ ಗೊತ್ತಿಲ್ಲದೆ ಇರೋರ ಥರ ಮಾತಾಡ್ತಿದ್ಯಾ ಅಂತಾನೆ ಆದಿ. ನಿಜವಾಗ್ಲೂ ಏನೂ ಗೊತ್ತಿಲ್ಲ ಅಂತಾಳೆ ಭಾಗ್ಯ. ಸರಿ ಹೇಳ್ತೀನಿ, ಈಗ ನಿಮ್ಮ ಕೈನಲ್ಲಿ ಒಂದಿಷ್ಟು ಪೇಪರ್ ಇದೆಯಲ್ಲ, ಅದರಲ್ಲಿ ಒಂದಕ್ಕೆ ಸೈನ್ ಹಾಕಿದರೆ ನಿಮ್ಮನೆ E M I problem solve ಆಗುತ್ತೆ, ಇನ್ನೊಂದು ರೆಸ್ಟೋರೆಂಟ್ ನಿಮ್ಮ ಹೆಸರಲ್ಲಿರೋ ಪೇಪರ್ ಇದೆ ಅಂತಾನೆ ಆದಿ. ಅಂದರೆ ಇದನ್ನೆಲ್ಲ ನೀವು ನನಗೆ ಕೊಡೋಕೆ ಹೇಳಿದ್ರಾ ಅಂತಾಳೆ ಭಾಗ್ಯ. ಎಸ್, ಈ ಆದೀಶ್ವರ್ ಕಾಮತ್ತೆ ಕೊಡೋಕೆ ಹೇಳಿದ್ದು. Are you happy no ಅಂತಾನೆ ಆದಿ. ಏನು ಹ್ಯಾಪಿನಾ, ನನಗೆ ನಿಜವಾಗ್ಲೂ ಏನೂ ಅರ್ಥ ಆಗ್ತಿಲ್ಲ, ಯಾಕೆ ನೀವು ಇದನ್ನೆಲ್ಲ ಮಾಡ್ತಿದ್ದೀರಾ ಅಂತಾನೆ ಅರ್ಥ ಆಗ್ತಿಲ್ಲ. ಆ ಲಾಯರ್ ಹತ್ರ, ಆ ಲೇಡಿ ಹತ್ರ, ಎಲ್ಲರ ಹತ್ರನೂ ಕೇಳಿದೆ, ಆದರೆ ಯಾರು ಏನೂ ಹೇಳಲಿಲ್ಲ ಅಂತಾಳೆ ಭಾಗ್ಯ. ಅವರಿಗೇನಾದರೂ ಗೊತ್ತಿದ್ರೆ ಅಲ್ವಾ ಹೇಳೋಕೆ. ಭಾಗ್ಯ ಅವ್ರು ಹೇಳೋದಕ್ಕೆ ಎಲ್ಲ ಗೊತ್ತಿರೋದು ನನಗೆ ಮಾತ್ರ, ಇಲ್ಲಿ ನಾನೇ ಕಿಂಗ್ ಪಿನ್ ಅಂತಾನೆ ಆದಿ. ಅಲ್ಲ ಹೀಗೆ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ, ನೀವು ಯಾಕೆ ಇದನ್ನೆಲ್ಲ ಮಾಡ್ತಿದ್ದೀರಿ ಅಂತಾಳೆ ಭಾಗ್ಯ. ಏನು ಭಾಗ್ಯ ಇಷ್ಟೆಲ್ಲ ಡೀಲ್ ಮಾಡಿದಾಗಲೇ ನಿಮಗೆ ಅರ್ಥ ಆಗಿರಬೇಕು ಅಂದ್ಕೊಂಡೆ, ಬಟ್ ನಿಜವಾಗ್ಲೂ ಗೊತ್ತಾಗಲಿಲ್ವಾ ಅಥವಾ ಗೊತ್ತಾಗದೇ ಇರೋ ಥರ ಆ್ಯಕ್ಟ್ ಮಾಡ್ತಿದ್ದೀರಾ ಅಂತಾನೆ ಆದಿ. ನಾನು ಯಾಕೆ ಆಟ ಆಡಿ ಅಲ್ಲ, ಅದೇನೋ ಡೀಲ್ ಅಂತೆಲ್ಲ ಮಾತಾಡ್ತಿದ್ದೀರಲ್ಲ, ಪ್ಲೀಸ್ ಒಗ್ಟಾಗಿ ಮಾತಾಡಬೇಡಿ, ಅದೇನು ಹೇಳಬೇಕು ಅಂತ ಇದ್ದೀರೋ ಅದನ್ನು ಡೈರೆಕ್ಟಾಗಿ ಹೇಳಿ ಅಂತಾಳೆ ಭಾಗ್ಯ. ನಾನೆಲ್ಲಿ ಇಂಡೈರೆಕ್ಟಾಗಿ ಹೇಳಿದೆ ಅಂತ ನೀವು ಹೀಗೆಲ್ಲ ಮಾತಾಡ್ತಿದ್ದೀರಾ? ನಾವೆಲ್ಲನೂ ಡೈರೆಕ್ಟಾಗಿ ಹೇಳ್ತಿದ್ದೀನಲ್ಲ. ಅಲ್ಲ, ಅಷ್ಟಕ್ಕೂ ನಾನೇ ನಿಮಗೆ ಕಾಲ್ ಮಾಡಿ ಇದೆಲ್ಲದಕ್ಕೂ ಎಂಡ್ ಕೊಡೋಣ ಅಂತ ಹೇಳಿದ್ನಲ್ಲ ಭಾಗ್ಯ ಅಂತಾನೆ ಆದಿ. ಅಂದರೆ ಏನು ಹೇಳಬೇಕು ಅಂತಿದ್ದೀರಾ ಅಂತಾಳೆ Bhagya. Bhagya, don't act too smart, ನಿಮಗೆ ಎಲ್ಲ ಅರ್ಥ ಆಗಿದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಸರಿ, ನಾನು ಹೇಳ್ತೀನಿ. ನಿಮ್ಮ E M I problem solve ಮಾಡಿದ್ದು, ರೆಸ್ಟೋರೆಂಟನ್ನು ನಿಮ್ಮ ಹೆಸರಿಗೆ ಮಾಡಿದ್ದು, ಎಲ್ಲದಕ್ಕೂ ಒಂದೇ ರೀಸನ್, ನಿಮ್ಮಿಂದ ಒಂದು ಕೆಲಸ ಆಗಬೇಕು ಅಂತಾನೆ ಆದಿ. ಏನದು ಅಂತಾಳೆ ಭಾಗ್ಯ. ಅದೇನು ಅಂದರೆ ಪೂಜಾ ಕಿಶನ್ ಮದುವೆನ ನಿಲ್ಲಿಸಬೇಕು ಅಂತಾನೆ ಆದಿ. ಈಚೆ ಪೂಜಾ, ನನ್ನ ಮದುವೆ ನನ್ನ ಅಕ್ಕನ ದೊಡ್ಡ ಕನಸು, ಅವಳು ನನ್ನ ತಂಗಿ ಚೆನ್ನಾಗಿರಲಿ, ಅವಳು ಹೋಗೋ ಮನೆ ಚೆನ್ನಾಗಿರಲಿ ಅಂತ ತುಂಬ ಆಸೆ ಇಟ್ಕೊಂಡಿದ್ದಾಳೆ. ಅದಕ್ಕೆ ಸರಿಯಾಗಿ ನಿಮ್ಮ ಫ್ಯಾಮಿಲಿ ನನಗೆ ಸಿಕ್ಕಿದೆ, ಅವಳು ಎಷ್ಟು ಖುಷಿಯಾಗಿದ್ದಾಳೆ ಗೊತ್ತಾ ಅಂತಾಳೆ. ನೀವೆಲ್ಲ ಖುಷಿಯಾಗೇ ಇದ್ದೀರಾ ಪೂಜಾ, ಬಟ್ ನಾನು ನಿಮ್ಗೆ ಹೆಂಗೆ ಹೇಳಲಿ, ನಮ್ಮ ಆದಿ ಅಣ್ಣ ಈ ವಿಚಾರದಲ್ಲಿ ಹಠ ಹಿಡಿತಿದ್ದಾನೆ ಅಂತ. I don't know how to tell you ಅಂತ ಯೋಚನೆ ಮಾಡ್ತಾನೆ ಕಿಶನ್. ಕಿಶನ್, ಯಾಕೇನೂ ಮಾತಾಡ್ತಿಲ್ಲ, ಒಂಥರ ಇದೆಯಾ, ನಾನೇನು ತಪ್ಪು ಕೇಳಲಿಲ್ಲ ಅಲ್ವಾ ಅಂತಾಳೆ ಪೂಜಾ. ಇಲ್ಲ, ಹಾಗೇನಿಲ್ಲ ಅಂತಾನೆ ಕಿಶನ್. ಈ ವಿಷಯದಲ್ಲಿ ನಮ್ಮ ಫ್ಯಾಮಿಲಿಗೆ ಹರ್ಟ್ ಆಗಲ್ಲ ಅಲ್ವಾ ಅಂತಾಳೆ. ಹಾಗೆಲ್ಲ ಏನೂ ಆಗಲ್ಲ, ನಿಮ್ಮ ಮನೆಯವರು ನನ್ನ ಅಳಿಯ ಅಂತ ನೋಡಿಲ್ಲ, ಮಗ ಅಂತ ನೋಡಿದ್ದಾರೆ, ಪ್ರೀತಿ ಏನು ಅಂತ ತೋರಿಸಿದ್ದಾರೆ. ಕೆಲವರು ನನ್ನ ವೇಸ್ಟ್ ಬಾಡಿ ಅಂದ್ಕೊಂಡಿದ್ದಾರೆ, ಆದರೆ ನಿಮ್ಮ ಮನೆಯವರು ನನ್ನ ನಿಮ್ಮಲ್ಲಿ ಒಬ್ಬ ಅಂದ್ಕೊಂಡ್ರು ಅಂತೆಲ್ಲ ಕಿಶನ್ ಹೇಳ್ತಾನೆ. ನಮ್ಮ ಮನೆಯವರು ಹಾಗೆ ಕಿಶನ್ ಅಂತಾಳೆ ಪೂಜಾ. ನಾನು ನಿಮ್ಮ ಮನೆಯವರನ್ನು ಬಿಟ್ಕೊಡಲ್ಲ, ನಾನು ನನ್ನ ಲೈಫ್ನ ನಿನ್ನ ಜೊತೆ ಕಳಿಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಅಂತಾನೆ ಕಿಶನ್. ನಿನ್ನ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೀನಿ, ನಿನ್ನ ಜೊತೆ ಇರೋದು ನನಗೆ ಖುಷಿ ಇದೆ ಕಣೋ ಅಂತಾಳೆ ಪೂಜಾ. ಈಚೆ ಭಾಗ್ಯ, ಆದಿಯವರೇ ಏನು ಹೇಳ್ತಿದ್ದೀರಾ, ಮದುವೆ ನಿಲ್ಲಿಸಬೇಕಾ ಅಂತಾಳೆ. ಎಸ್, ಮದುವೆ ನಿಲ್ಲಿಸಬೇಕು, ಅದಕ್ಕೆ ಇಷ್ಟೆಲ್ಲ ಗಿಫ್ಟ್ ಕೊಡ್ತಿದ್ದೀನಿ, ಒಂದು ರಿಟರ್ನ್ ಈ ಮದುವೆನ ನಿಲ್ಲಿಸಬೇಕು ಅಂತಾನೆ ಆದಿ. ಅಲ್ಲ, ಮದುವೆ ನಿಲ್ಲಿಸಬೇಕು ಅಂತ ಇದನ್ನೆಲ್ಲ ನನಗೆ ಯಾಕೆ ಕೊಡ್ತಿದ್ದೀರಾ, ನನಗೊಂದು ಅರ್ಥ ಆಗ್ತಿಲ್ಲ ಅಂತಾಳೆ ಭಾಗ್ಯ. ನಾನು ನಿಮ್ಮನ್ನಾಗಲಿ ನಿಮ್ಮ ಫ್ಯಾಮಿಲಿಯವರನ್ನಾಗಲಿ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂದ್ಕೊಂಡಿದ್ದೀರಾ ಅಂತಾನೆ ಆದಿ. ಏನಾಗಿದೆ ಅಂತ ಹೀಗೆ ಹೇಳ್ತಿದ್ದೀರಾ ಅಂತ ಭಾಗ್ಯ ಹೇಳುವಾಗ, enough Bhagya, please don't act innocent. ನೋಡಿ, ನೀವು ನನ್ನ ಅಪ್ಪನ ಫೂಲ್ ಮಾಡ್ದಂಗೆ ನನ್ನ ಫೂಲ್ ಮಾಡೋಕ್ಕಾಗಲ್ಲ. ನನ್ನ ತಮ್ಮನ ನಿಮ್ಮ ತಂಗಿ ಪೂಜಾ ಏನೇನೋ ಹೇಳಿ ಪ್ರೀತಿ ಮಾಡ್ದಂಗೆ ನಂಬಿಸಿರ್ಬೋದು, ಆದರೆ ನಮ್ಮ ಫ್ಯಾಮಿಲಿನ ಪ್ರೊಟೆಕ್ಟ್ ಮಾಡೋಕ್ಕೆ ಈ ಆದೀಶ್ವರ್ ಕಾಮತ್ ಇನ್ನೂ ಇದ್ದಾನೆ ಅಂತಾನೆ ಆದಿ. ಆದಿಯವರೇ ಪ್ಲೀಸ್, ಇಲ್ಲಿ ಏನೋ ತಪ್ಪಾಗಿದೆ, ನೀವೇನೋ ಅರ್ಥ ಮಾಡ್ಕೋತಿದ್ದೀರಾ, ನೀವು ಅಂದ್ಕೊಂಡಿರೋ ಥರ ಏನೂ ಇಲ್ಲ, ನಿಮಗೇನೋ ಗೊಂದಲ ಆಗಿದೆ ಅಂತಾಳೆ. ಇಲ್ಲ, ಎಲ್ಲನೂ ಕ್ಲಾರಿಟಿ ಆಗೇ ಇದೆ, ಆ ಕ್ಲಾರಿಟಿ ಇರೋದಕ್ಕೆ ನಿಮ್ಮನ್ನು ಇವತ್ತು ಇಲ್ಲಿ ಕರೆಸಿ ಮಾತಾಡ್ತಿರೋದು, ಇದನ್ನೆಲ್ಲ ಕೊಡ್ತಿರೋದು, ನೀವೇನು ತುಂಬ ಇಷ್ಟಪಡ್ತಿದ್ದೀರೋ ಅದನ್ನೆಲ್ಲ ಕೊಟ್ಟಿದ್ದೀನಿ ಅಂತಾನೆ ಆದಿ. ಅಲ್ಲ ಆದಿಯವರೇ, ನೀವೇನು ಮಾಡ್ತಿದ್ದೀರಾ? ಪೂಜಾ ಕಿಶನ್ ಒಬ್ರನ್ನೊಬ್ಬರು ತುಂಬಾ ಇಷ್ಟಪಟ್ಟಿದ್ದಾರೆ. ಕಾಮತ್ ಸರ್ ಅವರು ಇಬ್ಬರನ್ನ ಕೇಳಿನೇ ಈ ಮದುವೆ ಫಿಕ್ಸ್ ಮಾಡಿರೋದು. ಇದೆಲ್ಲದರ ಮಧ್ಯೆ ಈ ದುಡ್ಡು ಆಸ್ತಿ ಎಲ್ಲಿಂದ ಬಂತು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತಾಳೆ ಭಾಗ್ಯ. ಸುಳ್ಳು, ಎಲ್ಲನೂ ಸುಳ್ಳು, ನಿಮಗೆಲ್ಲ ಅರ್ಥ ಆಗಿದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಬಟ್ ಅರ್ಥ ಆಗದೆ ಇರೋ ಥರ ಯಾಕೆ ಮಾಡ್ತಿದ್ದೀರಾ ಅಂತಲೂ ಗೊತ್ತು, ಅದನ್ನು ಅರ್ಥ ಮಾಡಿಸ್ತೀನಿ, ಯಾಕಂದರೆ ನಾನು ಅದಕ್ಕೂ ರೆಡಿಯಾಗೇ ಬಂದಿದ್ದೀನಿ ಅಂತ ಅಲ್ಲಿರೋನಿಗೆ ಸನ್ನೆ ಮಾಡ್ತಾನೆ.
ಅವನು ಸೂಟ್ ಕೇಸ್ನ ತರ್ತಾನೆ. ಈಚೆ ಶ್ರೇಷ್ಠ ಆಫೀಸಿಂದ ಮನೆಗೆ ಬಂದಾಗ ತಾಂಡವ್, ಏನು ಶ್ರೇಷ್ಠ ಇಷ್ಟು ಬೇಗ ಮನೆಗೆ ಬಂದಿದ್ರೆ ಇಟ್ಟಿದ್ಯಾ? ನಾನಿನ್ನ ಡಿನ್ನರ್ಗೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದಿದ್ದು, ನೀನು ನೋಡಿದರೆ ಲಂಚ್ ಟೈಮ್ಗೆ ಬಂದಿದ್ಯಾ? ಹನಿ, ನನ್ನ ಮಾತು ಕೇಳಿ ನೀನು ರಿಸೈನ್ ಮಾಡಿದ್ಯಾ? Wow honey, I am so happy ಅಂತಾನೆ. ನಾನು ನಿನ್ನ ಥರ ಸ್ಟುಪಿಡ್ ಅಲ್ಲ. ಅಲ್ಲ ತಾಂಡವ್, ನಿನ್ನ ನೀನು ಏನು ಅಂದ್ಕೊಂಡಿದ್ಯಾ? ಯಾಕೆ ಈ ಥರ ಎಲ್ಲ ಮಾಡ್ತೀಯಾ? ಅಲ್ಲ ಮಾ ಮಾತಾಡಿದ್ದು ನೋಡಿ ಏನು ಮಾಡ್ಕೊಂಡಿದ್ಯೋ ಅಂತ ಟೆನ್ಷನಲ್ಲಿ ಓಡ್ಕೊಂಡು ಬಂದೆ ನಾನು ಅಂತಾಳೆ ಶ್ರೇಷ್ಠ. ನಾನೇನು ಹೇಳಿದ್ನ ಓಡಿ ಬಾ ಅಂತ? ನನ್ನ ಬಗ್ಗೆ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತಾನೆ ತಾಂಡವ್. ನಿನ್ನ ಹೆಂಡತಿ ನಾನು, ನಿನ್ನ ಬಗ್ಗೆ ವರಿ ಮಾಡಿದೆ ಯಾರ ಬಗ್ಗೆ ಮಾಡ್ಕೊಳ್ಳಿ? ಇರೋ ಕೆಲಸನ ಬಿಟ್ಟಿದ್ಯಾ, ನೆನೆಸ್ಕೊಂಡ್ರೆ ಭಯ ಆಗುತ್ತೆ ಅಂತಾಳೆ ಶ್ರೇಷ್ಠ. ನಾನು ಯಾರ ಕೈ ಕೆಲಸ ಕೆಳಗೂ ಕೆಲಸ ಮಾಡಲ್ಲ, ನನ್ನದೇ ಒಂದು ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಾನೆ ತಾಂಡವ್. ಏನು ಬಿಸ್ನೆಸ್ಸು ಅಂತಾಳೆ ಶ್ರೇಷ್ಠ. ಪ್ಲ್ಯಾನ್ ಮಾಡಿ ಡಿಸೈಡ್ ಮಾಡ್ತೀನಿ ಅಂತಾನೆ. ನಿನ್ನ ಹತ್ರ ಏನು ಮಾಡಬೇಕು ಅಂತ ಪ್ಲ್ಯಾನ್ ಇಲ್ಲ ಅಲ್ವಾ? I have a plan, come with me ಅಂತ ಶ್ರೇಷ್ಠ ತಾಂಡವ್ನ ಕರ್ಕೊಂಡು ಹೋಗ್ತಾಳೆ. ಈಚೆ ಆದಿ, ಭಾಗ್ಯ ಬನ್ನಿ ಕೂತ್ಕೊಂಡು ಮಾತಾಡೋಣ ಅಂತಾನೆ. ಪರವಾಗಿಲ್ಲ ಬೇಡ ಅಂತಾಳೆ ಭಾಗ್ಯ. ನಿಮ್ಮ ಟ್ರ್ಯಾಕ್ಗೆ ಬರೋಕ್ಕೆ ಇಷ್ಟೊತ್ತಾಯಿತು ಅಂತಾನೆ ಆದಿ. ಏನು ಟ್ರ್ಯಾಕು? ಇದನ್ನೆಲ್ಲ ನಿಲ್ಲಿಸಿ ಇಲ್ಲಿಗೆ. ಇಲ್ಲಿ ನಾನು ಮಾತಾಡೋಕ್ಕೆ ಬಂದಿರೋ ವಿಷಯಕ್ಕೂ ನಡೀತಾ ಇರೋ ವಿಷಯಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ನಾನು ಮಾತಾಡೋಕ್ಕೆ ಬಂದಿರೋ ವಿಷಯನೇ ಬೇರೆ, ಇಲ್ಲಿ ನೋಡಿದರೆ ಬೇರೆಯೇ ನಡೀತಿದೆ ಅಂತಾಳೆ ಭಾಗ್ಯ. ನೀವು ಮಾತಾಡೋಕ್ಕೆ ಬಂದಿರೋ ವಿಷಯ ಬೇರೆ ಇರ್ಬೋದು, ನಾನು ಮಾತಾಡೋಕ್ಕೆ ಬಂದಿರೋ ವಿಷಯ ಕರೆಕ್ಟಾಗಿದೆ. ಕೆಲವರಿಗೆ ಈ property papers, restaurant owning document ಇದರ ವ್ಯಾಲ್ಯೂ ಗೊತ್ತಾಗಲ್ಲ. ಅವರಿಗೆ ವರ್ತ್ ಅನ್ನೋದು ಕಣ್ಣೆದುರಿಗೆ ಕಾಣೋ ದುಡ್ಡು ಮಾತ್ರ. ಅದಕ್ಕೆ ನನ್ನ ಹತ್ರ ಸೊಲ್ಯೂಷನ್ ಇದೆ. ನಾನು ಮಾಡೋ ಆಫರ್ ದೊಡ್ಡದಾಗೇ ಇರುತ್ತೆ, ನೀವು ರಿಜೆಕ್ಟ್ ಮಾಡೋ ಚಾನ್ಸೇ ಇಲ್ಲ. ಪ್ರಿಪೇರ್ ಆಗಿ ಬಂದಿದ್ದೀನಿ, ತಗೊಳ್ಳಿ ಇದು ಹಣ ಅಂತ ಸೂಟ್ಕೇಸ್ ಓಪನ್ ಮಾಡಿ ಅವಳ ತಲೆ ಮೇಲೆ ಹಣನ ಸುರಿತಾನೆ ಆದಿ. ಆಗ ಭಾಗ್ಯ ಶಾಕ್ನಿಂದ ಹಣನ ಮತ್ತು ಆದಿನ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.